ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ ಇವತ್ತಿನ ವಿಷಯದಲ್ಲೂ ಕೂಡ ನಾನು ಚಿತ್ರದುರ್ಗದಲ್ಲಿ ಖಾಲಿ ಇರುವಂತಹ ಬಾಡಿಗೆಗೆ ದೊರೆಯುವಂತಹ ಮನೆಯ ಬಗ್ಗೆ ಡೀಟೇಲ್ಸ್ ಅನ್ನ ಹೇಳೋಕೆ ಬಂದಿದ್ದೀನಿ ಸ್ನೇಹಿತರೆ. ಹಾಗಾದ್ರೆ ತಡ ಯಾಕೆ, ಬನ್ನಿ ಎಲ್ಲಿ ಯಾವ ಮನೆ ಖಾಲಿ ಇದೆ, ಮನೆಯ ಬಗ್ಗೆ ಡೀಟೇಲ್ಸ್ ಏನು ನೋಡ್ಕೊಂಬರೋಣ.
ಈ ಮನೆ ಎಲ್ಲಿ ಲೊಕೇಟ್ ಆಗಿದೆ ಅಂತ ನೋಡುವುದಾದರೆ ಶ್ಯಾಮರಾವ್ ಬಡಾವಣೆ, ಹೊಳಲ್ಕೆರೆ ಶಿವಮೊಗ್ಗ ಹೈವೇ ರೋಡಲ್ಲಿ SJM college road ಆದ್ಮೇಲೆ ಸಿಗುವಂತಹ ನ್ಯೂ ಕೃಷ್ಣ ಸರ್ಕಲ್ ತಿರುಮಲ ಡಾಬಾ ರೋಡಲ್ಲಿ ನಯರಾ ಪೆಟ್ರೋಲ್ ಬಂಕ್ ಆಪೋಸಿಟ್ ಇದು ಈ ಮನೆ ಲೊಕೇಟ್ ಆಗಿದೆ ಅಂತ ಓನರ್ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ಮನೆಯ ಬಗ್ಗೆ ಡೀಟೇಲ್ಸ್ ಅನ್ನ ನೋಡುವುದಾದರೆ ಈ ಮನೆ ಟೋಟಲ್ ಆಗಿ 2 ಬೆಡ್ರೂಮ್ಸ್ ಮತ್ತು 2 ಬಾತ್ರೂಮ್ಸ್ ಅನ್ನ ಒಳಗೊಂಡಿದೆ. ಇನ್ನು ಮನೆ ಅಂತಕ್ಕಂಥದ್ದು ಟೋಟಲ್ ಆಗಿ 1300 ಸ್ಕ್ವೇರ್ ಫೀಟ್ ನಲ್ಲಿ ಬಿಲ್ಡ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಮನೆಯ ಬಗ್ಗೆ ನೋಡುವುದಾದರೆ ಮನೆಯ ಫೇಸಿಂಗ್ ಬಂದ್ಬಿಟ್ಟು ಉತ್ತರ ದಿಕ್ಕಿನಲ್ಲಿದೆ. ಮನೆ ಅಂತಕ್ಕಂಥದ್ದು ನಿಮಗೆ ಗ್ರೌಂಡ್ ಫ್ಲೋರ್ ನಲ್ಲೇ ಅವೈಲಬಲ್ ಇದೆ ಸ್ನೇಹಿತರೆ. ಇದು ವೆಜ್ ಮತ್ತು ನಾನ್ ವೆಜ್ ಇಬ್ಬರಿಗೂ ಸಹ ಮನೆ ಅಂತಕ್ಕಂಥದ್ದು ಅವೈಲಬಲ್ ಇದೆ ಅಂತ ಓನರ್ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ಮನೆ ಇಂಟೀರಿಯರ್ ಬಗ್ಗೆ ನೋಡೋದಾದ್ರೆ ಮನೆ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಒಂದು ಫ್ಯಾಮಿಲಿ ಜೀವನ ಮಾಡಲಿಕ್ಕೆ ಬೇಕಾಗಿರುವಂತಹ ಎಲ್ಲ ಫೆಸಿಲಿಟಿಯನ್ನು ಸಹ ಈ ಮನೆಯಲ್ಲಿ ಮಾಡಿಕೊಡಲಾಗಿದೆ. ವಿಶಾಲವಾದ ಬೆಡ್ರೂಮ್ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ಹಾಲ್ ಆಗಿರ್ಬೋದು, ಬಾತ್ರೂಮ್ ಆಗಿರ್ಬೋದು, ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿದೆ ಸ್ನೇಹಿತರೆ. ಒಂದು ಫ್ಯಾಮಿಲಿ ಅಫಿಷಿಯಲ್ ಆಗಿ ಬದುಕಲಿಕ್ಕೆ ತುಂಬಾನೇ ಚೆನ್ನಾಗಿದೆ ಈ ಮನೆ ಅಂತಕ್ಕಂಥದ್ದು. ನೀವಿಲ್ಲಿ ನೋಡ್ತಾ ಇದ್ದೀರಾ ಕಿಚನ್ ಸಹ ಎಷ್ಟು ಚೆನ್ನಾಗಿ ಉತ್ತಮವಾಗಿ ರೆಡಿ ಮಾಡಲಾಗಿದೆ ಸ್ನೇಹಿತರೆ. ಇನ್ನು ನಿಮಗೆ ಮನೆ ಮುಂದೆ ಸಹ ಸ್ಪೇಸ್ ಸಹ ಸಾಕಷ್ಟಿದೆ ಅಂತಲೇ ಹೇಳ್ಬೋದು ವೆಹಿಕಲ್ಸ್ ಅನ್ನು ನಿಲ್ಲಿಸ್ಕೊಳ್ಳಿಕ್ಕೆ. ಇನ್ನು ಮನೆಯ ಬಗ್ಗೆ ನೋಡೋದಾದ್ರೆ ಒಳಗಡೆ ಬೆಡ್ರೂಮ್ ಅಲ್ಲಿ ರೆಡಿ ಗಾಡ್ರೇಜ್ ಸಹ ಅವೈಲಬಲ್ ಇದೆ ಸ್ನೇಹಿತರೆ. ರೆಂಟ್ ಬಗ್ಗೆ ನೋಡುವುದಾದ್ರೆ ನಿಮಗೆ 10,000 ಅಂತ ಓನರ್ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಯಾರಿಗೆಲ್ಲ ಈ ಮನೆ ಅವಶ್ಯಕತೆ ಇದೆಯೋ ಅವರು ಆರಾಮಾಗಿ ಈ ಮನೆಯನ್ನ ರೆಂಟ್ಗೆ ತೆಗೆದುಕೊಳ್ಬಹುದು ಸ್ನೇಹಿತರೆ. ಇನ್ನು ಈ ಮನೆಗೆ ಸಂಬಂಧಪಟ್ಟಂತೆ ಓನರ್ ಬಂದು ರೆಂಟ್ ಮತ್ತು ಲೀಸ್ಗೂ ಸಹ ಈ ಮನೆ ಅವೈಲಬಲ್ ಇದೆ ಅಂತ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ.
ನೋಡಿದ್ರಲ್ಲ ಸ್ನೇಹಿತರೆ ಮನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು. ಈ ಮನೆಯ ಅವಶ್ಯಕತೆ ನಿಮಗಾಗಿರ್ಬೋದು, ನಿಮ್ಮ ಸ್ನೇಹಿತರಿಗಾಗಿರ್ಬೋದು ಅಥವಾ ನಿಮ್ಮ ಸಂಬಂಧಿಕರಿಗಾಗಿರ್ಬೋದು, ಯಾರಿಗೆಲ್ಲ ಈ ಮನೆಯ ಅವಶ್ಯಕತೆ ಇದೆಯೋ ಅವರಿಗೆ ಈ ವಿಡಿಯೋವನ್ನ ಶೇರ್ ಮಾಡುವುದನ್ನು ಮರೆಯಬೇಡಿ ಸ್ನೇಹಿತರೆ. ಹಾಗೆ ಯಾರೆಲ್ಲ ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಷಯದೊಂದಿಗೆ. ನಮಸ್ಕಾರಗಳು.